ತಾಪಮಾನವು ಹೆಚ್ಚಾಗುವುದರಿಂದ ಮತ್ತು ಶಾಖದ ಅಲೆಗಳು ಹೆಚ್ಚು ಆಗಾಗ್ಗೆ ಮತ್ತು ತೀವ್ರವಾಗುವುದರಿಂದ ನಿಮ್ಮನ್ನು ಮತ್ತು ನಿಮ್ಮ ಪ್ರೀತಿಪಾತ್ರರನ್ನು ತೀವ್ರವಾದ ಶಾಖದ ಅಪಾಯಗಳಿಂದ ಹೇಗೆ ರಕ್ಷಿಸಿಕೊಳ್ಳುವುದು ಎಂಬುದನ್ನು ತಿಳಿದುಕೊಳ್ಳುವುದು ಬಹಳ ಮುಖ್ಯ. ಈ ಮಾರ್ಗದರ್ಶಿಯಲ್ಲಿ ಹೀಟ್ವೇವ್ ಸಮಯದಲ್ಲಿ ಸುರಕ್ಷಿತವಾಗಿ ತಂಪಾಗಿರಲು ಮತ್ತು ಆರಾಮದಾಯಕವಾಗಿ ಉಳಿಯಲು ನಿಮಗೆ ಸಹಾಯ ಮಾಡಲು ನಾವು ಕ್ರಿಯಾಶೀಲ ಸಲಹೆಗಳು ಮತ್ತು ತಂತ್ರಗಳನ್ನು ನೀಡುತ್ತೇವೆ. ಶಾಖದ ಅಲೆಗಳನ್ನು ಅರ್ಥಮಾಡಿಕೊಳ್ಳುವುದು. ರಕ್ಷಣಾತ್ಮಕ ಕ್ರಮಗಳಿಗೆ ಧುಮುಕುವ ಮೊದಲು ಶಾಖದ ಅಲೆ ಎಂದರೇನು ಮತ್ತು ಅದು ನಿಮ್ಮ ಆರೋಗ್ಯದ ಮೇಲೆ ಹೇಗೆ ಪರಿಣಾಮ ಬೀರುತ್ತದೆ ಎಂಬುದನ್ನು ಅರ್ಥಮಾಡಿಕೊಳ್ಳುವುದು ಅತ್ಯಗತ್ಯ. ಹೀಟ್ ವೇವ್ ಎನ್ನುವುದು ಅತಿಯಾದ ಬಿಸಿ ವಾತಾವರಣದ ದೀರ್ಘಕಾಲದ ಅವಧಿಯಾಗಿದ್ದು, ಆಗಾಗ್ಗೆ ಹೆಚ್ಚಿನ ಆರ್ದ್ರತೆಯೊಂದಿಗೆ ಇರುತ್ತದೆ. ಇದು ಶಾಖದ ಬಳಲಿಕೆ ಮತ್ತು ಶಾಖದ ಹೊಡೆತದಂತಹ ಶಾಖ ಸಂಬಂಧಿತ ಕಾಯಿಲೆಗಳಿಗೆ ಕಾರಣವಾಗಬಹುದು. ವಯಸ್ಸಾದವರು, ಚಿಕ್ಕ ಮಕ್ಕಳು ಮತ್ತು ಅನಾರೋಗ್ಯವುಳ್ಳ ವ್ಯಕ್ತಿಗಳು ಸೇರಿದಂತೆ ದುರ್ಬಲ ಜನರಿಗೆ ಶಾಖದ ಅಲೆಗಳು ವಿಶೇಷವಾಗಿ ಅಪಾಯಕಾರಿಯಾಗಿದೆ. ಹೀಟ್ವೇವ್ಗಾಗಿ ತಯಾರಿ. ಮಾಹಿತಿ ಪಡೆದುಕೊಳ್ಳಿ. ಮುಂಬರುವ ಹೀಟ್ವೇವ್ಗಳ ಬಗ್ಗೆ ಮಾಹಿತಿ ನೀಡಲು ಸ್ಥಳೀಯ ಅಧಿಕಾರಿಗಳು ನೀಡಿರುವ ಹವಾಮಾನ ಮುನ್ಸೂಚನೆಗಳು ಮತ್ತು ಶಾಖದ ಸಲಹೆಗಳನ್ನು ಮೇಲ್ವಿಚಾರಣೆ ಮಾಡಿ. ಯೋಜನೆಯನ್ನು ರಚಿಸಿ. ಗೊತ್ತುಪಡಿಸಿದ ಕೂಲಿಂಗ್ ಸ್ಥಳಗಳು ಮತ್ತು ತುರ್ತು ಸಂಪರ್ಕಗಳು ಸೇರಿದಂತೆ ನಿಮ್ಮ ಕುಟುಂಬ ಅಥವಾ ಮನೆಯವರಿಗೆ ಹೀಟ್ವೇವ್ ಸಿದ್ಧತೆ ಯೋಜನೆಯನ್ನು ಅಭಿವೃದ್ಧಿಪಡಿಸಿ. ನೀವು ಸಾಕಷ್ಟು ನೀರು, ವಿದ್ಯುದ್ವಿಚ್ಛೇದ್ಯ ಸಮೃದ್ಧ ಪಾನೀಯಗಳು, ಕೊಳೆಯದ ಆಹಾರ ಮತ್ತು ಅಗತ್ಯ ಔಷಧಿಗಳ ಹೀಟ್ವೇವ್ನ ಸಂದರ್ಭದಲ್ಲಿ ಇರುವುದನ್ನು ಖಚಿತಪಡಿಸಿಕೊಳ್ಳಿ. ಒಳಾಂಗಣದಲ್ಲಿ ನಿಮ್ಮನ್ನು ರಕ್ಷಿಸಿಕೊಳ್ಳುವುದು. ಕೂಲ್ ಆಗಿರಿ. ಒಳಾಂಗಣ ಸ್ಥಳಗಳನ್ನು ಚೆನ್ನಾಗಿ ಗಾಳಿ ಇರಿಸಿ ಮತ್ತು ಆರಾಮದಾಯಕ ತಾಪಮಾನವನ್ನು ನಿರ್ವಹಿಸಲು ಫ್ಯಾನ್ ಅಥವಾ ಹವಾನಿಯಂತ್ರಣವನ್ನು ಬಳಸಿ. ಹೈಡ್ರೇಟ್. ನಿರ್ಜಲೀಕರಣವನ್ನು ತಡೆಗಟ್ಟಲು ನಿಮಗೆ ಬಾಯಾರಿಕೆ ಇಲ್ಲದಿದ್ದರೂ ಸಹ ಸಾಕಷ್ಟು ದ್ರವಗಳನ್ನು ಕುಡಿಯಿರಿ. ದೈಹಿಕ ಚಟುವಟಿಕೆಯನ್ನು ಮಿತಿಗೊಳಿಸಿ. ದಿನದ ಅತ್ಯಂತ ಬಿಸಿಯಾದ ಭಾಗಗಳಲ್ಲಿ ಶ್ರಮದಾಯಕ ಚಟುವಟಿಕೆಗಳನ್ನು ತಪ್ಪಿಸಿ ಮತ್ತು ಮುಂಜಾನೆ ಅಥವಾ ಸಂಜೆ ಒಳಾಂಗಣ ವ್ಯಾಯಾಮ ಅಥವಾ ಚಟುವಟಿಕೆಗಳನ್ನು ಆರಿಸಿಕೊಳ್ಳಿ. ಹಗುರವಾದ ಉಡುಪುಗಳನ್ನು ಧರಿಸಿ. ನಿಮ್ಮ ದೇಹವು ತಂಪಾಗಿರಲು ಸಹಾಯ ಮಾಡಲು ಸಡಿಲವಾದ, ಹಗುರವಾದ ಮತ್ತು ತಿಳಿ ಬಣ್ಣದ ಬಟ್ಟೆಗಳನ್ನು ಧರಿಸಿ. ತಂಪಾದ ಶವರ್ ತೆಗೆದುಕೊಳ್ಳಿ. ನಿಮ್ಮ ದೇಹದ ಉಷ್ಣತೆಯನ್ನು ಕಡಿಮೆ ಮಾಡಲು ಮತ್ತು ಶಾಖದಿಂದ ಪರಿಹಾರವನ್ನು ಒದಗಿಸಲು ತಂಪಾದ ಶವರ್ ಅಥವಾ ಸ್ನಾನವನ್ನು ತೆಗೆದುಕೊಳ್ಳಿ. ಹೊರಾಂಗಣದಲ್ಲಿ ನಿಮ್ಮನ್ನು ರಕ್ಷಿಸಿಕೊಳ್ಳುವುದು. ನೆರಳು ಹುಡುಕುವುದು. ಹೊರಾಂಗಣದಲ್ಲಿ ಸಾಧ್ಯವಾದಷ್ಟು ಮಬ್ಬಾದ ಪ್ರದೇಶಗಳಲ್ಲಿ ಉಳಿಯಿರಿ ಮತ್ತು ನೇರ ಸೂರ್ಯನ ಬೆಳಕನ್ನು ತಪ್ಪಿಸಿ. ಸೂರ್ಯನ ರಕ್ಷಣೆಯನ್ನು ಬಳಸಿ. ಸೂರ್ಯನ ಹಾನಿಕಾರಕ ಕಿರಣಗಳಿಂದ ನಿಮ್ಮ ಚರ್ಮವನ್ನು ರಕ್ಷಿಸಲು ವಿಶಾಲ ಅಂಚುಕಟ್ಟಿದ ಟೋಪಿ, ಸನ್ಗ್ಲಾಸ್ ಮತ್ತು ಹೆಚ್ಚಿನ ಎಸ್ಪಿಎಫ್ ಹೊಂದಿರುವ ಸನ್ಸ್ಕ್ರೀನ್ ಅನ್ನು ಧರಿಸಿ. ಹೈಡ್ರೇಟೆಡ್ ಆಗಿರಿ. ಆಗಾಗ್ಗೆ ನೀರು ಕುಡಿಯಿರಿ ಮತ್ತು ಆಲ್ಕೋಹಾಲ್ ಮತ್ತು ಕೆಫೀನ್ ಹೊಂದಿರುವ ಪಾನೀಯಗಳನ್ನು ತಪ್ಪಿಸಿ. ಇದು ನಿರ್ಜಲೀಕರಣಕ್ಕೆ ಕಾರಣವಾಗಬಹುದು. ವಿರಾಮಗಳನ್ನು ತೆಗೆದುಕೊಳ್ಳಿ. ತಂಪಾದ, ಮಬ್ಬಾದ ಪ್ರದೇಶಗಳಲ್ಲಿ ಆಗಾಗ್ಗೆ ವಿರಾಮಗಳನ್ನು ತೆಗೆದುಕೊಳ್ಳಿ, ವಿಶೇಷವಾಗಿ ನೀವು ಹೊರಾಂಗಣ ಚಟುವಟಿಕೆಗಳಲ್ಲಿ ಅಥವಾ ಕೆಲಸದಲ್ಲಿ ತೊಡಗಿದ್ದರೆ. ನಿಮ್ಮ ಮಿತಿಗಳನ್ನು ತಿಳಿದುಕೊಳ್ಳಿ. ನಿಮ್ಮ ದೇಹವನ್ನು ಆಲಿಸಿ ಮತ್ತು ತಲೆತಿರುಗುವಿಕೆ, ವಾಕರಿಕೆ ಮತ್ತು ಅತಿಯಾದ ಬೆವರುವಿಕೆಯಂತಹ ಶಾಖ ಸಂಬಂಧಿತ ಅನಾರೋಗ್ಯದ ಚಿಹ್ನೆಗಳನ್ನು ಗುರುತಿಸಿ.
ನೀವು ಯಾವುದೇ ರೋಗಲಕ್ಷಣಗಳನ್ನು ಅನುಭವಿಸಿದರೆ ತಕ್ಷಣವೇ ವೈದ್ಯಕೀಯ ಚಿಕಿತ್ಸೆ ಪಡೆಯಿರಿ. ಪ್ರೀತಿಪಾತ್ರರನ್ನು ಪರೀಕ್ಷಿಸಿ. ವಯಸ್ಸಾದ ಸಂಬಂಧಿಕರು, ಚಿಕ್ಕ ಮಕ್ಕಳು ಮತ್ತು ದೀರ್ಘಕಾಲದ ಅನಾರೋಗ್ಯದ ವ್ಯಕ್ತಿಗಳನ್ನು ಅವರು ತಂಪಾಗಿ ಮತ್ತು ಹೈಡ್ರೀಕರಿಸಿದವರು ಎಂದು ಖಚಿತಪಡಿಸಿಕೊಳ್ಳಲು ನಿಯಮಿತವಾಗಿ ಪರೀಕ್ಷಿಸಿ. ಸಹಾಯವನ್ನು ಒದಗಿಸಿ. ನೆರೆಹೊರೆಯವರು ಅಥವಾ ಸಮುದಾಯದ ಸದಸ್ಯರಿಗೆ ಸಹಾಯವನ್ನು ಒದಗಿಸಿ. ಉದಾಹರಣೆಗೆ, ತಂಪಾಗಿಸುವ ಕೇಂದ್ರಗಳಿಗೆ ಸಾರಿಗೆಯನ್ನು ಒದಗಿಸುವುದು ಅಥವಾ ದಿನಸಿ ಶಾಪಿಂಗ್ಗೆ ಸಹಾಯ ಮಾಡುವುದು. ಸಾಕುಪ್ರಾಣಿಗಳ ಸುರಕ್ಷತೆ. ದಿನದ ಅತ್ಯಂತ ಬಿಸಿಯಾದ ಭಾಗಗಳಲ್ಲಿ ಸಾಕುಪ್ರಾಣಿಗಳನ್ನು ಮನೆಯೊಳಗೆ ಇರಿಸಿ ಮತ್ತು ಅವರು ಹೊರಗೆ ಇರಬೇಕಾದರೆ ಸಾಕಷ್ಟು ನೀರು ಮತ್ತು ನೆರಳು ಒದಗಿಸಿ. ನಿಲುಗಡೆ ಮಾಡಿದ ಕಾರುಗಳಲ್ಲಿ ಸಾಕುಪ್ರಾಣಿಗಳನ್ನು ಬಿಡಬೇಡಿ, ಏಕೆಂದರೆ ತಾಪಮಾನವು ತ್ವರಿತವಾಗಿ ಮಾರಕವಾಗಬಹುದು. ತುರ್ತು ಸಿದ್ಧತೆ. ಶಾಖ ಸಂಬಂಧಿತ ಅನಾರೋಗ್ಯದ ಚಿಹ್ನೆಗಳನ್ನು ಗುರುತಿಸಿ. ಶಾಖದ ಬಳಲಿಕೆ ಮತ್ತು ಶಾಖದ ಹೊಡೆತದ ಲಕ್ಷಣಗಳನ್ನು ನೀವೇ ಪರಿಚಿತರಾಗಿ ಮತ್ತು ವೈದ್ಯಕೀಯ ಸಹಾಯವನ್ನು ಯಾವಾಗ ಪಡೆಯಬೇಕೆಂದು ತಿಳಿಯಿರಿ. ಯೋಜನೆಯನ್ನು ಹೊಂದಿರಿ. ಶಾಖ ಸಂಬಂಧಿತ ತುರ್ತು ಸಂದರ್ಭಗಳಲ್ಲಿ ಹತ್ತಿರದ ಕೂಲಿಂಗ್ ಕೇಂದ್ರಗಳು, ಆಸ್ಪತ್ರೆಗಳು ಮತ್ತು ತುರ್ತು ಸೇವೆಗಳ ಸ್ಥಳವನ್ನು ತಿಳಿದುಕೊಳ್ಳಿ. ಸಂಪರ್ಕದಲ್ಲಿರಿ. ವಿದ್ಯುತ್ ಕಡಿತ ಅಥವಾ ಇತರ ತುರ್ತು ಸಂದರ್ಭಗಳಲ್ಲಿ ಚಾರ್ಜ್ ಮಾಡಿದ ಸೆಲ್ ಫೋನ್ ಮತ್ತು ತುರ್ತು ಸರಬರಾಜುಗಳನ್ನು ಕೈಯಲ್ಲಿಡಿ. ತೀರ್ಮಾನ. ಈ ಅಗತ್ಯ ಸಲಹೆಗಳು ಮತ್ತು ತಂತ್ರಗಳನ್ನು ಅನುಸರಿಸುವ ಮೂಲಕ ನೀವು ನಿಮ್ಮನ್ನು ಮತ್ತು ನಿಮ್ಮ ಪ್ರೀತಿಪಾತ್ರರನ್ನು ಶಾಖದ ಸಮಯದಲ್ಲಿ ತೀವ್ರವಾದ ಶಾಖದ ಅಪಾಯಗಳಿಂದ ರಕ್ಷಿಸಿಕೊಳ್ಳಬಹುದು. ತಿಳುವಳಿಕೆಯನ್ನು ಉಳಿಸಿಕೊಳ್ಳಲು ಹೈಡ್ರೀಕರಿಸಿದ ಮತ್ತು ತಂಪಾಗಿರಲು ಮರೆಯದಿರಿ ಮತ್ತು ನೀವು ಅಥವಾ ಬೇರೊಬ್ಬರು ಶಾಖ ಸಂಬಂಧಿತ ಅನಾರೋಗ್ಯದ ಲಕ್ಷಣಗಳನ್ನು ಅನುಭವಿಸಿದರೆ ಸಹಾಯವನ್ನು ಪಡೆಯಲು ಹಿಂಜರಿಯಬೇಡಿ. ಸರಿಯಾದ ತಯಾರಿ ಮತ್ತು ಜಾಗೃತಿಯೊಂದಿಗೆ ನೀವು ಅತ್ಯಂತ ಬಿಸಿಯಾದ ಪರಿಸ್ಥಿತಿಗಳಲ್ಲಿಯೂ ಸುರಕ್ಷಿತವಾಗಿ ಮತ್ತು ಆರೋಗ್ಯಕರವಾಗಿರಬಹುದು.